ಸಾಲಿಗ್ರಾಮ ತಾಲೂಕು ಚುಂಚನಕಟ್ಟೆ ಹೋಬಳಿ ಅಂಕನಹಳ್ಳಿಯಲ್ಲಿ ಐದು ಕೋಟಿ ವೆಚ್ಚದಲ್ಲಿ ರಸ್ತೆ ಕಾಮಗಾರಿಗೆ ಶಾಸಕ ಡಿ ರವಿಶಂಕರ್ ಚಾಲನೆ ನೀಡಿದರು.
ನಮ್ಮ ಹೊಸಕೋಟೆ ಅಲ್ಲಿಂದ ಮಾಯಗೋಟೆ ತನಕ ಕೂಡ ರಸ್ತೆ ಅಭಿವೃದ್ಧಿಯ ಕಾಮಗಾರಿಗೆ ಚಾಲನೆಗೆ ಐದು ಕೋಟಿ ಅನುದಾನದ ಅಡಿಯಲ್ಲಿ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ದೇವೆ. ಈ ಒಂದು ಸುಂದರ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನ ಆದ್ರೆ ಇದು ಕಾರ್ಯಕ್ರಮ ಮಾಡುವ ಹಿಂದೆ ಅದರ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥವ್ರು ಎಲ್ಲ ನೀವೆಲ್ಲ ಕೂತಿದ್ದೀರಲ್ಲ, ನೀವು ನನಗೆ ಆ ಶಕ್ತಿಯನ್ನ ಕೊಟ್ಟು ನನ್ನ ಜೊತೆಯಲ್ಲಿ ಜನಾಶೀರ್ವಾದ ಯಾತ್ರೆಯಲ್ಲಿ ನಿರಂತರವಾಗಿ ನನ್ನ ಹೋರಾಟಕ್ಕೆ ಹಗಲು ಇರುಳು ಅಂತ ನೋಡದೆ ನನ್ನ ಜೊತೆಯಲ್ಲಿ ಎಲ್ಲ ಗ್ರಾಮಗಳಿಗೂ ಭೇಟಿಯನ್ನು ಕೊಟ್ಟು ಇವತ್ತು ನನ್ನ ಒಬ್ಬ ಶಾಸಕನಾಗಿ ನಿಮ್ಮ ಮುಂದೆ ನಿಂತು ಮಾತನಾಡುವಂತ ಶಕ್ತಿ, ಅದೇ ರೀತಿಯಲ್ಲಿ ಗ್ರಾಮದ ರಸ್ತೆ ಅಭಿವೃದ್ಧಿಗೆ ಗುದ್ದಲಿ ಪೂಜೆಯನ್ನ ನಿರ್ವಹಿಸುವಂತ ಒಂದು ಶಕ್ತಿಯನ್ನ ಕರುಣಿಸಿಕೊಟ್ಟವರು ತಾವೆಲ್ಲರೂ. ಆ ಕಾರಣದಿಂದ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಂತ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ, ಇವತ್ತು ಏನು ನಾವು ಗುದ್ದಲಿ ಪೂಜೆಯನ್ನ ಮಾಡಿದ್ದೇವೆ. ನಾವು ಚುನಾವಣೆ ಪೂರ್ವದಲ್ಲಿ ಈ ಭಾಗದ ಜನರು ಬಹಳಷ್ಟು ಬೇಡಿಕೆ ಇತ್ತು. ಈ ಭಾಗದಲ್ಲಿ ನಮಗೆ ಓಡಾಡಲಿಕ್ಕೆ ಸರಿಯಾದ ರಸ್ತೆ ಇಲ್ಲ ಅಂತಕ್ಕಂಥದ್ದು. ಖಂಡಿತ ಅವ್ರಿಗೆ ಅವತ್ತು ಭರವಸೆಯನ್ನು ಕೊಟ್ಟಿದ್ವಿ. ಗ್ರಾಮಗಳೆಲ್ಲ ಭೇಟಿ ಮಾಡುವಂತ ಸಂದರ್ಭದಲ್ಲಿ ಈ ಭಾಗದಲ್ಲಿ ಹೊಸಕೋಟೆಯಿಂದ ಮಾಯಕೋಟಹಳ್ಳಿ ಗ್ರಾಮದ ರಸ್ತೆ ಇರ್ಬೋದು, ಹೊಸಕೋಟೆಯಿಂದ ಕೆ ಆರ್ ನಗರ ರಸ್ತೆ ಇರ್ಬೋದು, ಎರಡು ರಸ್ತೆಗೆ ನಾವು ಗೆದ್ದ ತತ್ಕ್ಷಣದಲ್ಲೇ ಅನುದಾನವನ್ನು ಹಾಕ್ತೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ಅವತ್ತು ಭರವಸೆಯನ್ನ ಕೊಟ್ಟಿದ್ವಿ. ಅದೇ ರೀತಿಯಲ್ಲಿ ಇವತ್ತು ಭರವಸೆ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಅನುದಾನವನ್ನು ಹಾಕಿ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಕೂಡ ನೆರವೇರಿಸ್ತಾ ಇದ್ವಿ. ಇವತ್ತು ಏ ತಡೆಯಪ್ಪ ಒಂದು ನಿಮಿಷ, ಏನು ಮಾತು ಕೊಟ್ಟಿದ್ದೆ ಆ ಮಾತಿನ ತಕ್ಕ ಹಾಗೆ ಇವತ್ತು ಈ ಭಾಗದಲ್ಲಿ ರಸ್ತೆ ಅಭಿವೃದ್ಧಿಗೆ ಐದು ಕೋಟಿ ಅನುದಾನವನ್ನು ಹಾಕಿ ಅದರ ಅಡಿಯಲ್ಲಿ ಮೂರು ಪಾಯಿಂಟ್ ಎರಡು ಕಿಲೋಮೀಟರ್ ಉದ್ದದ ರಸ್ತೆಯನ್ನ ಇವತ್ತು ಅಭಿವೃದ್ಧಿ ಪಡಿಸುವಂತದ್ದು. ಇದರ ಜೊತೆಯಲ್ಲಿ ಇನ್ನು ಉಳಿಕೆ ಎಂಟು ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ ಆಗಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೇ ಎರಡು ಹಂತದಲ್ಲಿ ಒಂದು ಐದೈದು ಕೋಟಿ ಮತ್ತೆ ಅನುದಾನ ಹಾಕಿ ಈ ಒಂದು ಹೊಸಕೋಟೆಯಿಂದ ಮಾಯಕೋಟಹಳ್ಳಿಗೆ ಸಂಪೂರ್ಣವಾಗಿ ಸುಸಜ್ಜಿತವಾದಂತಹ ಒಂದು ರಸ್ತೆಯನ್ನ ಮಾಡಿಕೊಡುವಂಥದ್ದು ನನ್ನ ಜವಾಬ್ದಾರಿ. ಖಂಡಿತ ಅದನ್ನು ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಆಗಿರ್ತಕ್ಕಂಥ ಅನುದಾನದ ಅಡಿಯಲ್ಲಿ ಏನು ನಮ್ಮ ಅಂಕನಹಳ್ಳಿ ಗ್ರಾಮದಿಂದ ಸೋಮನ ಮಾಯಗೋಟ್ನಹಳ್ಳಿಯಿಂದ ಹಿಡಿದು ಮಾಯಗೋಟ್ನಹಳ್ಳಿ, ಅಂಕನಹಳ್ಳಿ ಕೊಪ್ಪಲು, ಅಂಕನಹಳ್ಳಿ ಮತ್ತೆ ಸೋಮನಹಳ್ಳಿ, ಸೋಮನಹಳ್ಳಿ ಗ್ರಾಮ ಮುಗಿಯೋ ತನಕ ಕೂಡ ಒಂದು ಕಾಮಗಾರಿ ಆಗ್ಬೇಕು ಅಂತ ಹೇಳಿ ನಾನು ಈಗಾಗಲೇ ಹೇಳಿದ್ದೇನೆ. ಆ ಸೋಮನಹಳ್ಳಿ ಗ್ರಾಮ ಕೊನೆಯ ಹಂತದವರೆಗೂ ಆ ಒಂದು ರಸ್ತೆ ಅಭಿವೃದ್ಧಿಯನ್ನ ಮಾಡಿಸುವಂತ ಒಂದು ಕಾಮಗಾರಿಗೆ ಇವತ್ತು ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ದೇವೆ. ಇದರ ಜೊತೆಯಲ್ಲಿ ಏನು ಇನ್ನೇನು ಕೆಲವೇ ದಿನಗಳಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ karnataka ರಾಜ್ಯ ಸರ್ಕಾರದ ಲೋಕೋಪಯೋಗಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಅವರ ಅಮೃತ ಹಸ್ತದಲ್ಲಿ ಹೊಸಕೋಟೆ ಗ್ರಾಮದಲ್ಲಿ ಅವತ್ತು ಗುದ್ದಲಿ ಪೂಜೆ ಕಾಮಗಾರಿಗೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಇಪ್ಪತ್ತೊಂಬತ್ತನೇ ತಾರೀಕು ಹೊಸಕೋಟೆಯಿಂದ ಹಿಡಿದು ನಮ್ಮ ಏನು ಕೇರಳಕ್ಕೆ ಹೋಗುವಂತ ಮುಖ್ಯ ರಸ್ತೆಗೆ ಇಪ್ಪತ್ತು ಕೋಟಿ ಅನುದಾನವನ್ನ ನಮ್ಮ ಸ್ಟೇಟ್ ಹೈವೇ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಅಡಿಯಲ್ಲಿ ಇಪ್ಪತ್ತು ಕೋಟಿ ಅನುದಾನವನ್ನ ಹಾಕಿದ್ದೀವಿ. ಅದರ ಗುದ್ದಲಿ ಪೂಜೆಯನ್ನ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರ ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ. ಆ ಕಾರ್ಯಕ್ರಮಕ್ಕೂ ಕೂಡ ಎಲ್ಲ ನಮ್ಮ ಮುಖಂಡರುಗಳು, ಎಲ್ಲ ನಮ್ಮ ಕಾರ್ಯಕರ್ತರು ಆ ಕಾರ್ಯಕ್ರಮಕ್ಕೆ ಬಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವತ್ತು ಆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಯಾಗಿ ಮಾಡ್ಕೊಡ್ಬೇಕಂತೇಳಿ ನಿಮ್ಗೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ.